Hello friends, welcome to Geetha Samsara Santhe. ದೇಹದಲ್ಲಿ ಎಷ್ಟೇ ಉಷ್ಣಾಂಶ ಹೆಚ್ಚಾಗಿರಲಿ ಅಥವಾ ಬಾಡಿ ಎಷ್ಟೇ ಹೀಟ್ ಆಗಿರಲಿ, ಈ ಮನೆಮದ್ದು ಮಾಡಿದರೆ ತಕ್ಷಣ ಕಡಿಮೆ ಆಗುತ್ತೆ.
ಈ
ಬೇಸಿಗೆ ಕಾಲದಲ್ಲಂತೂ ದೇಹವನ್ನು ತಂಪಾಗಿಸಲು ಈ ಮನೆಮದ್ದು ತುಂಬಾ ಸೂಪರ್. ನಾವು ದೇಹದ ಉಷ್ಣಾಂಶವನ್ನು ಕಡಿಮೆ ಮಾಡ್ಕೋಬೇಕು ಅಂತೇಳಿ ಎಷ್ಟೇ ನೀರು ಕುಡಿದ್ರೂ ಕಡಿಮೆ ಆಗಲ್ಲ. ಅದಕ್ಕೆ ಸರಿಯಾದಂಥ ಮನೆಮದ್ದು ಮಾಡಲೇಬೇಕಾಗತ್ತೆ. ದೇಹದ ಉಷ್ಣಾಂಶ ಹೆಚ್ಚಾದಾಗ ಬಾಡಿಲೆಲ್ಲ ರ್ಯಾಷಸ್ ಆಗುತ್ತೆ, ಬೆವರು ಸಲೆ ಆಗುತ್ತೆ, ಬಾಯಲ್ಲಿ ಗುಳ್ಳೆ ಆಗುತ್ತೆ, ಉರಿಮೂತ್ರ ಉಂಟಾಗೋ ಸಾಧ್ಯತೆ ಇರುತ್ತೆ. ಕೈಕಾಲು ಉರಿಯುವುದು, ಕಣ್ಣು ಉರಿತಾ ಬರುವುದು, ಕಣ್ಣು ಕೆಂಪಾಗುವುದು, ಹೊಟ್ಟೆಯಲ್ಲಿ ಉರಿತಾಪ ಹೆಚ್ಚಾಗುವುದು, ವಿಪರೀತವಾದಂಥ ಸುಸ್ತು ಆಗತ್ತೆ. ಯಾವ ಕೆಲಸ ಮಾಡೋಕ್ಕೂ ನಮ್ಗೆ ಇಂಟ್ರೆಸ್ಟೇ ಇರೋದಿಲ್ಲ, ಎನರ್ಜಿನೇ ಕಡಿಮೆ ಆಗಿಬಿಡುತ್ತೆ. ಅದಲ್ಲದೆ ನಮ್ಮ ಬಾಡಿ ಟೆಂಪ್ರೇಚರ್ ಜಾಸ್ತಿಯಾಗಿ ಅವಾಗವಾಗ ಜ್ವರ ಬರುವಂಥ ಚಾನ್ಸಸ್ಸು ಇರುತ್ತೆ. ಈ ಎಲ್ಲ ಸಮಸ್ಯೆಗಳನ್ನು ತಕ್ಷಣ ಕಡಿಮೆ ಮಾಡಿ ಮತ್ತು ನಮ್ಮ ಬಾಡಿನ ಕೂಲಾಗಿರುವ ಹಾಗೆ ಮಾಡುವಂಥ ಸೂಪರ್ ಆದಂಥ ಮನೆಮದ್ದು ಯಾವುದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲು hello friends, welcome to Geetha Samsara Santhe. ಯಾರು ನನ್ನ ಚಾನಲ್ನ ಹೊಸಬರು ನೋಡ್ತಿದ್ರೋ ಅವರಿಗೂ ಸಹಿತ ನಾನು ವೆಲ್ಕಮನ್ನು ಕೋರ್ತೀನಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಯಾರು ನೋಡ್ತಿದ್ರೋ ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇದೆ, ಅದನ್ನು ಪ್ರೆಸ್ ಮಾಡಿ. ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಫ್ರೆಂಡ್ಸ್, ಈ ಮನೆ ಮದ್ದು ಮಾಡಲಿಕ್ಕೆ ಫಸ್ಟ್ ಇಂಗ್ರೀಡಿಯೆಂಟ್ಸ್ ಅಂದರೆ ಕೊತ್ತಂಬರಿ ಕಾಳು, ಹವೀಜ ಅಂತಲೂ ಕರೀತಾರೆ. ಕೊತ್ತಂಬರಿ ಕಾಳಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಆಹಾರ ತಯಾರಿ ಮಾಡುವಾಗ ನಾವು ರುಚಿಯಾಗಲಿ ಅಂತೇಳಿ ಸಾಂಬಾರು ಪದಾರ್ಥದೊಂದಿಗೆ ಮತ್ತು ಪಲ್ಯದೊಂದಿಗೆ ಇದನ್ನು ತುಂಬ ಬಳಸ್ತೀವಿ. ಇಂತಹ ಕೊತ್ತಂಬರಿ ಕಾಳು ನಮ್ಮ ದೇಹದ ಉಷ್ಣಾಂಶವನ್ನು ತುಂಬ ಬೇಗ ಕಡಿಮೆ ಮಾಡುತ್ತೆ. ಈ ಕೊತ್ತಂಬರಿ ಕಾಳು ನಮ್ಮ ದೇಹದ ಇನ್ನರ್ ಬಾಡಿ ಟೆಂಪ್ರೇಚರನ್ನು ಕಡಿಮೆ ಮಾಡುತ್ತೆ. ಅಂದರೆ ದೇಹದ ಉಷ್ಣಾಂಶವನ್ನು ಕಡಿಮೆ ಮಾಡುವುದ್ರ ಜೊತೆಗೆ ನಮ್ಮ ದೇಹದಲ್ಲಿ ಕಣ್ಣುರಿ ಆಗ್ತಾಯಿದ್ರೆ, ಹೊಟ್ಟೆ ಉರಿ ಆಗ್ತಾಯಿದ್ರೆ, ಎದೆಲಿ ಉರಿ ಆಗ್ತಾಯಿದ್ರೆ, ಒಂದೊಂದು ಸಲ ಜ್ವರ ಬರ್ತಾ ಇರುತ್ತೆ, ತಲೆ ಬಿಸಿ ಆಗ್ತಾ ಇರುತ್ತೆ, ಅಂದರೆ ಒಳ ಜ್ವರ ಅಂತೀವಲ್ಲ ಆ ರೀತಿ ಬರ್ತಾ ಇರುತ್ತೆ. ಅದನ್ನು ಕಡಿಮೆ ಮಾಡಲು ಕೊತ್ತಂಬರಿ ಕಾಳು ತುಂಬಾ ಒಳ್ಳೆಯದು. ಇಲ್ಲಿ ನಾನು ಒಂದು ಬೌಲ್ ಕೊತ್ತಂಬರಿ ಕಾಳನ್ನು ತೆಗೆದುಕೊಂಡಿದ್ದೀನಿ. ನೆಕ್ಸ್ಟ್ ನಾವು ಕಲ್ಲು ಸಕ್ಕರೆನ ತೆಗೆದುಕೊಳ್ಳೋಣ. ಕಲ್ಲು ಸಕ್ಕರೆ ಅಂತೂ ಗೊತ್ತಿದೆ ಎಲ್ಲರಿಗೂ, ಆದರೆ ಕಲ್ಲು ಸಕ್ಕರೆ ಸೆಲೆಕ್ಷನ್ ಮಾಡುವಾಗ ನೋಡಿ ಸೆಲೆಕ್ಷನ್ ಮಾಡ್ಕೋಬೇಕಾಗತ್ತೆ. ಸಕ್ಕರೆಯನ್ನು ಬಿಟ್ಟು ನಾವು ಕಲ್ಲು ಸಕ್ಕರೆಯನ್ನು ಯಾಕೆ ಉಪಯೋಗಿಸ್ತೀವಿ ಅಂದರೆ ದೇಹಕ್ಕೆ ತಂಪನ್ನು ಕೊಡುತ್ತೆ. ಹಾಗಾಗಿ ಈಗ ಕಲ್ಲು ಸಕ್ಕರೆ ತುಂಬಾ ಸಕ್ಕರೆಯಿಂದನೇ ತಯಾರಿ ಮಾಡಿರ್ತಾರೆ, ಸಕ್ಕರೆ ಅಂಶ ಕಲ್ಲು ಸಕ್ಕರೆಯಲ್ಲಿ ತುಂಬ ಇದೆ ಅಂತ ಹೇಳ್ತಾರೆ. ಹಾಗಾಗಿ ನಾನಿಲ್ಲಿ ಕಲ್ಲು ಸಕ್ಕರೆನ ಆನ್ಲೈನಲ್ಲಿ ತರಿಸ್ಕೊಂಡಿದ್ದೀನಿ. ನೋಡಿ, ಈ ಥರ ದಾರ ಇರುತ್ತೆ ಕಲ್ಲು ಸಕ್ಕರೆಗೆ ಮತ್ತು ಟೇಸ್ಟ್ ಕೂಡ ಇದು ತುಂಬಾ ಚೇಂಜ್ ಇರುತ್ತೆ. ಈ ಕ್ರಿಸ್ಟಲ್ ಕಲ್ಲು ಸಕ್ಕರೆ ಇಲ್ಲ ನೀವು ಸಾಧಾರಣ ಕಲ್ಲು ಸಕ್ಕರೆ, ಗಟ್ಟಿ ಕಲ್ಲು ಸಕ್ಕರೆ ಎಲ್ಲ ಅಂಗಡೀಲಿ ಸಿಗುತ್ತಲ್ಲ, ಅದಕ್ಕಿಂತ ಈ ಥರ ದಾರ ಇರೋ ತರಿಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಈ ಕಲ್ಲು ಸಕ್ಕರೆ ನಮ್ಮ ದೇಹದ ಉಷ್ಣಾಂಶವನ್ನು ಕಡಿಮೆ ಮಾಡೋದ್ರ ಜೊತೆಗೆ ಈ ಸೆಕೆ ಮತ್ತು ಒಂಥರ ನಮಗೆ ಬಾಡಿ ತುಂಬ ಹೀಟಾದಾಗ ಸುಸ್ತಾಗ್ತಾ ಇರುತ್ತೆ, ವೀಕ್ನೆಸ್ ಆಗ್ತಾ ಇರುತ್ತೆ. ಇವುಗಳನ್ನೆಲ್ಲ ಕಡಿಮೆ ಮಾಡಿ ನಮ್ಮ ದೇಹಕ್ಕೆ ಒಂದು ಒಳ್ಳೆಯ ಎನರ್ಜಿಯನ್ನು, ಇನ್ಸ್ಟೆಂಟ್ ಎಲ್ಲ ಎನರ್ಜಿಯನ್ನು ಈ ಕಲ್ಲು ಸಕ್ಕರೆ ಕೊಡುತ್ತೆ. ಇವಾಗ ನಾವು ಕೊತ್ತಂಬರಿ ಕಾಳನ್ನು ಲೈಟಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ತುಂಬ ಹುರಿಬಾರ್ದು, ಸುಮ್ಮನೆ ಸ್ವಲ್ಪ ಮಿಕ್ಸಿಗೆ ನಾವು ಹಾಕಿದಾಗ ಚೆನ್ನಾಗಿ ಪೌಡ್ರ್ ಆಗಬೇಕು. ಅದಕ್ಕೋಸ್ಕರ.
ತುಂಬ ಗಮ್ ಅನ್ನೋ ರೀತಿ ಹುರ್ಕೊಳೋದು ಬೇಡ, ನಾವು ಮಸಾಲೆಗೆ ಹುರ್ಕೊಳ್ತೀವಲ್ಲ ಆ ಥರ ಬೇಡ. ಇವಾಗ ನೋಡಿ ಸ್ವಲ್ಪ ಹುರಿದಾಗಿದೆ. ತಣ್ಣಗಾದ ತಕ್ಷಣ ನಾನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾವು ಕಲ್ಲು ಸಕ್ಕರೆ ದೊಡ್ಡ ದೊಡ್ಡ ಪೀಸ್ ಇರುತ್ತಲ್ಲ ಅದನ್ನು ಕುಟ್ಟಿ ಪುಡಿ ಮಾಡ್ಕೊಳ್ಳೋಣ. ಇಡೀ ಪೀಸ್ ಹಾಕಿದರೆ ಮಿಕ್ಸಿ ಬ್ಲೇಡು ಹಾಳಾಗುವಂಥ ಚಾನ್ಸಸ್ ಇರುತ್ತೆ. ಇವಾಗ ನಾವು ಇವೆರಡನ್ನೂ ಮಿಕ್ಸಿಗೆ ಹಾಕ್ಕೊಂಡಿದ್ದೀವಿ ನೋಡಿ. ಇಷ್ಟು ತರಿ ತರಿಯಾಗಿದೆ, ತುಂಬ ನೈಸ್ ಆಗಬೇಕು, ಇಷ್ಟಾದರೆ ಸಾಕಾಗೋದಿಲ್ಲ. ನೀವು ಒಂದು ಸಲ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ, ಯಾಕಂದರೆ ಸರಿಯಾಗಿ ಮಿಕ್ಸ್ ಆಗೋದಿಲ್ಲ. ಕಲ್ಲು ಸಕ್ಕರೆ ಒಂದೇ ಸೈಡಲ್ಲಿ ಗಮ್ ಥರ ಕೂತಿರುತ್ತೆ, ಅದಕ್ಕೋಸ್ಕರ. ಇವಾಗ ನೋಡಿ ನೆಕ್ಸ್ಟ್ ಇನ್ನೊಂದು ಸಲ ನಾನು ಮಿಕ್ಸಿ ನೈಸಾಗಿ ಪೌಡ್ರ್ ಮಾಡ್ಕೊಂಬಂದಿದ್ದೀನಿ ಮಿಕ್ಸಿಯಲ್ಲಿ. ನೋಡಿ ಇಷ್ಟು ನೈಸಾಗಿ ಪೌಡ್ರ್ ಹಾಕಬೇಕು. ನೋಡಿ ಕಲ್ಲು ಸಕ್ಕರೆ ಮತ್ತು ಕೊತ್ತಂಬರಿ ಕಾಳಿನ ಮಿಕ್ಸ್ ಪೌಡ್ರು ತಯಾರಾಯಿತು. ಇದು ತುಂಬಾ ಒಳ್ಳೆಯದು ಈ ಬೇಸಿಗೆ ಕಾಲದಲ್ಲಿ. ನಿಮಗೆ ಯಾವುದೇ ರೀತಿಯ ನಾಲ್ಗೆಲ್ಲಿ ಗುಳ್ಳೆ ಆಗಿದ್ರೂ ಸಹಿತ, Body Heat ಆಗ್ತಾಯಿದ್ರೆ, ಉರಿ ಮೂತ್ರ ಆಗ್ತಿದ್ರು ಈ ಪೌಡ್ರನ್ನ ಒಂದು ಸ್ಪೂನ್ ಹಾಕ್ಕೊಂಡ್ಬಿಟ್ಟು ನೀರು ಕುಡಿದ್ರೆ ಸಾಕು, ನಿಮ್ಗೆ ಅಷ್ಟು ರಿಲ್ಯಾಕ್ಸ್ ಆಗುತ್ತೆ. ಇವಾಗ ಈ ಪೌಡ್ರನ್ನ ಒಂದು ಗಾಜಿನ ಬಾಟಲಲ್ಲೇ ಹಾಕಿಡೋಣ, ಅಂದರೆ ನೀರಿರಬಾರ್ದು. ಕ್ಲೀನಾಗಿ ಅದನ್ನು ತೊಳೆದು ಒರೆಸಿಟ್ಕೋಬೇಕು. ಇಲ್ಲಿ ನಾನು ಹಾಕಿಡ್ತಾ ಇದ್ದೀನಿ ನೋಡಿ. ಇದು ನೀವು ಒಂದು ತಿಂಗಳಿಟ್ಟರು ಏನೂ ಹಾಳಾಗೋದಿಲ್ಲ, ಆದರೆ ಮಾತ್ರ ನೀವು ಒಂದು ವಾರಕ್ಕಾಗಷ್ಟು ಮಾತ್ರ ಮಾಡಿಟ್ಕೊಳ್ಳಿ. ಜಾಸ್ತಿ ಮಾಡಿಟ್ಕೊಂಡ್ರೆ ಅದ್ರ ಪವರ್ ಸ್ವಲ್ಪ ಕಡಿಮೆ ಆಗತ್ತೆ ಅಷ್ಟೇ. ನೀವು ಒಂದು ಸಲ ಈ ಪೌಡ್ರು ಮಾಡಿಟ್ಕೊಂಡ್ರೆ ಇಡೀ ಮನೆ ಮಂದಿನೇ ಈ ಬೇಸಿಗೆ ಕಾಲದಲ್ಲಿ ಯೂಸ್ ಮಾಡ್ಬೋದು. ನೀವು ಯಾವುದೇ ರೀತಿಯ ಶರ್ಬತ್ ಮಾಡ್ತಿದ್ರು ಬೇಕಾದರೆ ಒಂದು ಅರ್ಧ ಸ್ಪೂನ್ ಹಾಕ್ಬೋದು, ಇಲ್ಲ ಹಾಗೇ ನೀವು ಇದನ್ನು ತೊಗೊಳ್ಬೋದು. ಇಡೀ ಮನೆ ಮಂದಿನೇ ಇದನ್ನು ಯೂಸ್ ಮಾಡ್ಬೋದು. ಆದರೆ ಶುಗರ್ ಪೇಷಂಟ್ ಅವರಾದರೆ ಬರೀ ಕೊತ್ತಂಬರಿ ಕಾಳಿನ ಪುಡಿ ಒಂದು ಮಾಡಿ ಮಾಡಿಟ್ಕೋಬೇಕು. ಅದು ಒಂದು ಸ್ಪೂನ್ ತಿಂದ್ಬಿಟ್ಟು ನೀರು ಕುಡಿದ್ರೆ ಬರುತ್ತೆ. ಇವಾಗ ಇದನ್ನು ಹೇಗೆ ಯೂಸ್ ಮಾಡಬೇಕು, ನಾವು ಈ ರೀತಿ ಉಷ್ಣಾಂಶವನ್ನು ಕಡಿಮೆ ಮಾಡಬೇಕಾದ್ರೆ ಯಾವ ಮೆಥಡಲ್ಲಿ ತಗೋಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇದನ್ನು ನೀವು ಡೈಲಿ ಎರಡು ಸ್ಪೂನ್ ತೊಗೊಂಡ್ರೆ ಸಾಕಾಗತ್ತೆ. ತುಂಬ ನಮಗೆ Body Heat ಆಗಿದೆ, ತುಂಬ ದೇಹದಲ್ಲಿ ಉಷ್ಣಾಂಶ ಹೆಚ್ಚಾಗಿದೆ ಅಂದರೆ ಎರಡು ಲೋಟ ನೀರನ್ನು ನೀವು ಕುಡಿಬೇಕಾಗತ್ತೆ. ಅಂದರೆ ನಾನಿಲ್ಲಿ ದೊಡ್ಡ ಗ್ಲಾಸಲ್ಲಿ ನೀರು ತಂದು ಇಟ್ಕೊಂಡಿದ್ದೀನಿ ನೋಡಿ. ಈ ಪೌಡ್ರನ್ನು ನೀವು ಒಂದು ಸ್ಪೂನ್ ಪೌಡ್ರನ್ನು ತೆಗೆದುಕೊಂಡು ಎರಡು ಗ್ಲಾಸ್ ನೀರನ್ನು ಗೊಟ ಗೊಟ ಅಂತ ಕುಡಿಬೇಕು ನೀವು. ಅಂದರೆ ಬೇಕಾದರೆ ನೀವು ಬಿಟ್ಟು ಬಿಟ್ಟು ಕುಡೀರಿ, ಬಟ್ ಎರಡು ಗ್ಲಾಸು ಒಂದೇ ಕಂಟಿನ್ಯೂಸ್ ಆಗಿ ನೀವು ನೀರನ್ನು ಕುಡಿಬೇಕಾಗತ್ತೆ. ನಿಮಗೆ ತಕ್ಷಣ ದೇಹದ ಉಷ್ಣಾಂಶ ಕಡಿಮೆ ಆಗತ್ತೆ. ಡಿಹೈಡ್ರೇಷನ್ ಆಗಿದ್ದರೆ, ನೀರಿನ ಅಂಶ ಕಡಿಮೆ ಆಗಿದ್ದರೂ ಸಹಿತ ನಮ್ಮ ಬಾಡಿ ತುಂಬ ಬೇಗ ಹೀಟ್ ಆಗುತ್ತೆ. ಹಾಗಾಗಿ ನೀವು ಇದು ಒಂದು ಸ್ಪೂನ್ ಪೌಡ್ರನ್ನು ತಿಂದುಬಿಟ್ಟು ನೀರನ್ನು ಕುಡಿದ್ರೆ ನಮ್ಮ ಬಾಡಿ ತುಂಬಾ ಬೇಗ ಹೈಡ್ರೇಟ್ ಆಗುತ್ತೆ, ತುಂಬ ಕೂಲ್ ಆಗುತ್ತೆ, ದೇಹದ ಉಷ್ಣಾಂಶ ಹೊರ ಹಾಕಲ್ಪಡುತ್ತೆ. ಅಂದರೆ ಯೂರಿನ್ ಮುಖಾಂತರ ಉಷ್ಣಾಂಶ ಹೋಗುತ್ತೆ. ಒಂದು ವೇಳೆ ನಿಮಗೆ ಈ ಪೌಡ್ರು ತಿನ್ನಲಿಕ್ಕಾಗಲಿಲ್ಲ ಅಂದರೆ ನೀರಿನಲ್ಲಿ ಮಿಕ್ಸ್ ಮಾಡ್ಕೊಂಡು ಕುಡೀರಿ, ಇಲ್ಲಾಂದರೆ ಕಷಾಯ ಮಾಡ್ಕೊತೀವಲ್ಲ, ಅಂದರೆ ಈ ಪೌಡ್ರ್ ಒಂದು ಸ್ಪೂನ್ ಹಾಕಿ ಎರಡು ಲೋಟ ನೀರಿಟ್ಟು ಕಷಾಯ ಮಾಡ್ಕೊಂಡು ಬೇಕಾದರೂ ತಣ್ಣಗಾದ್ಮೇಲೆ ಕುಡಿದ್ರೂ ಬರುತ್ತೆ. ಈ ಪೌಡ್ರ್ ಜೊತೆಗೆ ನೀವು ಇನ್ನೊಂದು ಮೆಥಡನ್ನು ಫಾಲೋ ಮಾಡೋದ್ರಿಂದ ದೇಹದ ಉಷ್ಣಾಂಶವನ್ನು ಬೇಗ ಕಡಿಮೆ ಮಾಡ್ಕೋಬೋದು. ಅದೇನೆಂದರೆ ಎರಡು ಸ್ಪೂನ್ ಕೊಬ್ಬರಿ ಎಣ್ಣೆ ತೊಗೊಳ್ಳಿ. ಕೊಬ್ಬರಿ ಎಣ್ಣೆ ಇಲ್ಲ ಅಂದರೆ ಹರಳೆಣ್ಣೆ ಬೇಕಾದರೂ ತೊಗೋಬೋದು, ತುಂಬಾ ಒಳ್ಳೆಯದು.
ಇವಾಗ ನಾವು ಎರಡು ಸ್ಪೂನ್ ಕೊಬ್ಬರಿ ಎಣ್ಣೆ ತಗೊಳ್ತಾ ಇದ್ದೀವಿ ನೋಡಿ. ಈ ಕೊಬ್ಬರಿ ಎಣ್ಣೆಗೆ ನಾವು ಒಂದು ಸ್ಪೂನು ನೀರನ್ನು ಆ್ಯಡ್ ಮಾಡ್ಕೋಬೇಕು. ನೀರು ಯಾಕೆ ಆ್ಯಡ್ ಮಾಡಬೇಕು ಅಂತ ನಿಮಗೆ ಹೇಳ್ತೀನಿ ನೋಡಿ. ಯಾವುದಾದ್ರು ಪ್ಯೂರ್ ಆದಂಥ ನೀವು ನೀರು ಕುಡಿತೀರಲ್ಲ, ಆ ನೀರನ್ನೇ ಯೂಸ್ ಮಾಡಿ. ಒಂದು ವೇಳೆ ನಿಮಗೆ ರೋಸ್ ವಾಟರ್ ಇದ್ರೂ ರೋಸ್ ವಾಟರ್ ಬೇಕಾದರೆ ಕೊಬ್ಬರಿ ಎಣ್ಣೆಗೆ ಆ್ಯಡ್ ಮಾಡ್ಕೋಬೋದು. ಇಲ್ಲ ಅಲ್ವೇರಾ ಜೆಲ್ ಇರುತ್ತಲ್ಲ, ಅಲ್ವೇರಾ ಮನೇಲಿರೋ ಅಲ್ವೇರಾನ ಬೇಕಾದರೂ ಇದಕ್ಕೆ ಯೂಸ್ ಮಾಡ್ಕೋಬೋದು. ಇವಾಗ ನಾನು ಕೊಬ್ಬರಿ ಎಣ್ಣೆ ಮತ್ತು ನೀರು ಎರಡನ್ನೇ ಮಿಕ್ಸ್ ಮಾಡಿ ನಿಮಗೆ ತೋರಿಸ್ತೀನಿ ನೋಡಿ. ಇವಾಗ ನೀಟಾಗಿ ನಾವು ಮಿಕ್ಸ್ ಮಾಡಬೇಕು. ಈ ರೀತಿ ಮಿಕ್ಸ್ ಮಾಡ್ತಾ ಬಂದರೆ ಒಂಥರ ಕ್ರೀಮ್ ಟೈಪ್ ಆಗುತ್ತೆ ನೋಡಿ, ಗೊತ್ತಾಗತ್ತೆ ನೋಡಿ. ಒಂದು ನಿಮಿಷ ಮಿಕ್ಸ್ ಮಾಡಿ ನೋಡಿ. ಇವಾಗ ವೈಟ್ ಕಲರ್ ಆಗಿದೆ ಅಲ್ವಾ? ಫಸ್ಟ್ ನೋಡಿ ನೀರು ಥರ ಇತ್ತು. ಈ ರೀತಿ ವೈಟ್ ಕಲರ್ ಆದ ತಕ್ಷಣ ಇದನ್ನು ಬಿಟ್ಬಿಡಿ. ಇದನ್ನು ನೀವು ಕೈಕಾಲುಗಳಿಗೆ, ಅಂಗಾಲುಗಳಿಗೆ ಅಪ್ಲೈ ಮಾಡೋದ್ರಿಂದ ನಿಮ್ಮ ದೇಹದ ಉಷ್ಣಾಂಶ ಬೇಗ ಕಡಿಮೆ ಆಗುತ್ತೆ. ಅದಲ್ಲದೆ ನಾವು ನೀರು ಮತ್ತು ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿ ಈ ಥರ ಮಾಡ್ಕೊಂಡಿದ್ದೆಲ್ಲ ವೈಟ್ ಥರ ಕ್ರೀಮ್ ಥರ, ಇದನ್ನು ನೀವು ತಲೆಗೆ ಹಾಕಿದರೆ, ಅಂದರೆ ನತ್ತಿಗೆ ಇದನ್ನೇ ಹಾಕಿ ಚೆನ್ನಾಗಿ ತಲೆ ನತ್ತಿಯನ್ನು ಹೀಗೆ ತಟ್ಕೋಬೇಕು. ಈ ಥರ ಮಾಡೋದ್ರಿಂದ ನಿಮ್ಮ ತಲೆ ತುಂಬಾ ಕೂಲ್ ಆಗುತ್ತೆ, ಟೆಂಪ್ರೇಚರ್ ಬೇಗ ಕಡಿಮೆ ಆಗುತ್ತೆ, ಕಣ್ಣುರಿ ಆಗೋದಾಗಲಿ ತಲೆ ಬಿಸಿ ಬಿಸಿ ಆಗೋದಾಗಲಿ ಬೇಗ ಕಡಿಮೆ ಆಗುತ್ತೆ. ಈ ವಿಧಾನಗಳ ಜೊತೆಗೆ ನೀವು ಬಿಸಿ ನೀರು ಸ್ನಾನಕ್ಕಿಂತ ತಣ್ಣೀರು ಸ್ನಾನ ಮಾಡಿದ್ರೆ ತುಂಬ ಬೇಗ ನಿಮ್ಮ ಬಾಡಿ ಟೆಂಪ್ರೇಚರ್ ಕಡಿಮೆ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಕೊತ್ತಂಬರಿ ಮತ್ತು ಕಲ್ಲು ಸಕ್ಕರೆ ಪುಡಿ ತುಂಬಾ ಒಳ್ಳೆಯದು. ಜೊತೆಗೆ ಕೊಬ್ಬರಿ ಎಣ್ಣೆ ಮಸಾಜ್ ಮಾಡೋದ್ರಿಂದಲೂ ದೇಹದ ಉಷ್ಣಾಂಶವನ್ನು ತಕ್ಷಣ ಕಡಿಮೆ ಮಾಡ್ಕೊಳ್ಬೋದು ಅಂಥೇಳಿ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till and be happy, take care, bye.